Hello friends, welcome back to my channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲರಿಗೂ ಒಂದು ಚಿಕನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಚಿಕನ್ ಪಾಲಕ್ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಪಾಲಕ್. ಸೊ ಪಾಲಕ್ ತೊಗೊಂಡಿದ್ದೀನಿ. ನಮ್ಮ ಮನೆಗೆ ಒಂದು ಐದು ಜನ ಅಥವಾ ಆರು ಜನಕ್ಕೆ ಒಂದು ಹತ್ತು ರೂಪಾಯಿ ಅಷ್ಟು ಪಾಲಕ್ ತೊಗೊಂಬಂದಿದ್ದೀವಿ ಅಷ್ಟೇ ನಾವು. ನಿಮ್ಗಿನ್ನೂ ಆ ಫ್ಲೇವರ್ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಜಾಸ್ತಿ ತೊಗೋಬೋದು. ಸೊ ಇವಾಗ ಅದನ್ನು ನಾನು ನೀರಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ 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 ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಇದು ಬೆಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ಸಪ್ರೇಟಾಗಿ ಬೇಯಿಸ್ಕೋತೀನಿ. ಚಿಕನ್ಗೆ ಹಾಕ್ಬಿಟ್ರೆ ಇದ್ರ ಟೇಸ್ಟ್ ಗೊತ್ತಾಗಲ್ಲ, ಹಾಗಾಗಿ ಇದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಒಗ್ಗರಣೆಗೆ ಟೊಮೊಟೊ ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ ಇನ್ನೊಂದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಎರಡು ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೀಸು, ಇನ್ನೊಂದು ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀವಲ್ಲ ಇದು ಚಿತ್ರಾನ್ನಕ್ಕೆಲ್ಲ ಹಾಕೊಳ್ಳೋಕ್ಕೆ ಆ ಥರದ್ದು. ಆ್ಯಂಡ್ ನೆಕ್ಸ್ಟು ಸ್ಪೈಸಸ್ ತೊಗೊಂಡಿದ್ದೀನಿ. ಹಾಗೆ ಗರಂ ಮಸಾಲ, ಅರಿಶಿನ, ಖಾರದ ಪುಡಿ, ಚಿಕನ್ ಬ ಮಸಾಲ ಬರುತ್ತಲ್ಲ, ಸೊ ರೆಡಿ ಮಸಾಲ ಅದು. ಆ್ಯಂಡ್ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ರುಬ್ಬಿಟ್ಕೊಂಡಿದ್ದೀನಿ. ಸೊ ಆ ರುಬ್ಬಿದ ಪೇಸ್ಟಿಗೆ ಏನಿಲ್ಲ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಅರಿಶಿನ, ಈರುಳ್ಳಿ ಬೇಕು ಅಂದರೆ ಹಾಕ್ಕೊಂಡು ಇಟ್ಕೊಂಡು ಬೇಯಿಸಿಟ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಕಡೆ ಇವಾಗ ನಂದು ಪಾಲಕ್ ಬೇಯಿಸೋದಕ್ಕೆ ಇಟ್ಟಿದ್ನಲ್ಲ, ಸೊ ಅದು ಬೆಂದಿದೆ. ಆ್ಯಂಡ್ ನೆಕ್ಸ್ಟ್ ಇವಾಗ ಪೇಸ್ಟ್ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಪಾಲಕ್ ಬೇಯಿಸಿದ್ವಲ್ಲ, ಸೊ ಅದು ಪಾಲಕ್ ಸೊಪ್ಪು, ಹಾಗೆ ಕೊತ್ತಂಬರಿ, ಪುದೀನ, ಇದಿಷ್ಟು ನಾಲ್ಕು ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋತಾ ಇದ್ದೀವಿ. ಸೊ ಪಾಲಕ್ ಬೇಯಿಸಿದ್ವಲ್ಲ, ಅದೇ ನೀರನ್ನೇ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ರೆಡಿ ಆದಮೇಲೆ ನೆಕ್ ನೆಕ್ಸ್ಟು ಒಂದು ಪ್ಯಾನ್ ಅಥವಾ ಬಾಣಲಿ ನೀವು ಏನು ಯೂಸ್ ಮಾಡ್ತೀರೋ ಅದನ್ನು ಇಟ್ಕೊಂಡು ಸ್ವಲ್ಪ ಅದಕ್ಕೆ ಆಯಿಲ್ ಹಾಕ್ಕೊಳ್ಳಿ. ಸೊ ನೀವು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಆ ಅದೇ ಆಯಿಲ್ನ ಹಾಕ್ಕೊಳ್ಳಿ. ಸದ್ಯಕ್ಕೆ ಇವಾಗ ನಾನು ಇದಕ್ಕೂ ಮುಂಚೆ ನಮ್ಮ ಅಕ್ಕ ಕಬಾಬ್ ಬೇಯಿಸಿದ್ಲು, ಸೊ ಅದರದ್ದು ಆಯಿಲ್ ಇರುತ್ತಲ್ಲ, ಸೊ ಅದನ್ನೇ ಹಾಕ್ಕೊತಾ ಇದ್ದೀನಿ, ಓಕೆನಾ. ನೆಕ್ಸ್ಟ್ ಇದಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಆ್ಯಂಡ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಪೈಸಸ್ ಹಾಕೋತಾ ಇದ್ದೀನಿ. ಸೊ ಮೊಗ್ಗು, ಎಲೆ, ಪಲಾವ್ ಸಾಮಾನುಗಳು ಬರುತ್ತಲ್ಲ, ಸೊ ಅದನ್ನು ಹಾಕೋತಾ ಇದ್ದೀನಿ. ಆ್ಯಂಡ್ ಕಸೂರಿ ಮೇಥಿ ಸ್ವಲ್ಪ ಹಾಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈ ಫ್ರೈ ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಈರುಳ್ಳಿ ಹಾಕೊಳ್ಳೋಣ. ಸೊ ಸಣ್ಣದಾಗಿ ಹೆಚ್ಕೊಂಡಿದ್ದೀನಲ್ಲ, ಆ ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ದಪ್ಪಗೆ ಹೆಚ್ಕೊಂಡಿರೋ ಈರುಳ್ಳಿನ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಸೊ ಯಾವಾಗ ಅಂತ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಸೊ ಆ ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿನ ಈ ಥರ ಮಧ್ಯಕ್ಕೆ ಹೋಲ್ಡ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಬಂದು ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಸೊ ಅದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಈ ನಾನ್ ವೆಜ್ ಐಟಮ್ಗೆ ಅಥವಾ ಬೇರೆ ಯಾವುದಾದ್ರು ವೆಜ್ ಐಟಮ್ಗಾದರೂ ಆಗಲಿ ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಲ್ಲುಪ್ಪೇ ಹಾಕಿದ್ದೀನಿ. ಸೊ ನೀವು ಕಲ್ಲುಪ್ಪು ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬೆಂದಿದೆ. ಇದಕ್ಕೆ ನಾನು ಟೊಮೊಟೊ ಹಾಗೆ ಇನ್ನೊಂದು ಸೈಜ್ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅವೆರಡೂ ಹಾಗೆ ಹಾಕ್ತಾಯಿದ್ದೀನಿ. ಸೊ ಇದು ಹಾಕಿದ್ಮೇಲೆ ನಾನು ಮಿಕ್ಸ್ ಮಾಡೋದಕ್ಕೆ ಹೋಗಲ್ಲ. ಮಿಕ್ಸ್ ಮಾಡಿದ್ರೆ ಈ ಈರುಳ್ಳಿ ಇರುತ್ತಲ್ಲ, ಇದೆಲ್ಲ ಸ್ವಲ್ಪ ಕಟ್ಟಾಗೋಗುತ್ತೆ. ಹಾಗಾಗಿ ಹಾಗೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಸೊ ಬೆಂದ ಮೇಲೆ ಮಿಕ್ಸ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು. ಸೊ ಇವಾಗ ಓಪನ್ ಮಾಡಿದ್ದೀನಿ ನೋಡಿ, ಇದೇ ಥರ ನೋಡಿ ಈರುಳ್ಳಿ ಎಲ್ಲ ಒಂಚೂರು ಕಟ್ಟೇನೋ ಹಾಗೇ ಇಲ್ಲ. ಹಾಗಾಗಿ ಸೊ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಹಾಕಿದ ತಕ್ಷಣ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಗರಂ ಮಸಾಲ, ಖಾರದ ಪುಡಿ, ಹಾಗೆ ಚಿಕನ್ ಮಸಾಲ, ಅರಿಶಿನ ಎಲ್ಲ ಇಟ್ಕೊಂಡಿದ್ನಲ್ಲ, ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಬಿಡೋಣ. ಇದಾದಮೇಲೆ ನೆಕ್ಸ್ಟು ಪಾಲಕ್ನ ಬೇಯಿಸ್ಕೊಂಡಿದ್ವಲ್ಲ, ಸೊ ಆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದರಲ್ಲೂ ಆ ಪಾಲಕ್ದು ಟೇಸ್ಟ್ ಎಲ್ಲ ಇರುತ್ತೆ ಆ ನೀರಲ್ಲಿ, ಹಾಗಾಗಿ ಅದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ, ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಪಾಲಕ್ ಪೇಸ್ಟ್ ಎಲ್ಲ ಇತ್ತಲ್ಲ, ಪಾಲಕ್ದು ಕೊತ್ತಂಬರಿ ಎಲ್ಲ ಪೇಸ್ಟ್, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಸೊ ಆ್ಯಂಡ್ ಇದು ಒಂದು ಸಿಂಪಲ್ ರೆಸಿಪಿ, ಏನೂ ಎಕ್ಸ್ಟ್ರಾ ಬೇಕಾಗಿಲ್ಲ ಇದಕ್ಕೆ. ಸೊ ನೀವೇ ಟ್ರೈ ಮಾಡಿ ಒಂದ್ಸರಿ, ತುಂಬ ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು, ನಾವು ನೋಡಿದ್ವಿ. ಚಿಕನ್ ಬೇಯ್ತಾ ಇದೆ, ಅದ್ರ ಮಧ್ಯದಲ್ಲಿ ಗ್ಯಾಪಲ್ಲಿ ನಮ್ಮ ಅಕ್ಕ ಕಬಾಬ್ ಬೇಯಿಸಿ ಇಟ್ಟಿದ್ಲು. ಸೊ ಎತ್ಕೊಂಡು ತಿಂತಾ ಇದ್ದೀನಿ. ಯಾರಿಗೆಲ್ಲ ಯಾರೆಲ್ಲ ಈ ಥರ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಿಂಗೆ ಬೇಯಿಸ್ತಾ ಇರ್ಬೇಕಾದ್ರೇನೆ ಅರ್ಧ ಖಾಲಿ ಮಾಡಿರೋದು. ಸೊ ನಾವಂತೂ ಹಾಗೇನೆ ಮಾಡೋದು. ಏನಾದರೂ ಬೋಂಡ ಬಜ್ಜಿ ಬೇಯಿಸ್ಬೇಕಾದ್ರೆ ಅಥವಾ ಕಬಾಬ್ ಬೇಯಿಸ್ಬೇಕಾದ್ರೆ ಬಿಸಿ ಬಿಸಿಲೇ ಹಂಗೆ ತಿನ್ಕೊಂಡ್ಬಿಡ್ತೀವಿ. ಸೊ ನೋಡಿ ಇವಾಗ ರೆಡಿ ಆಗಿದೆ ಚಿಕನ್ ಪಾಲಕ್ ಚಿಕನ್ ಫ್ರೈ. ಸೊ ಈ ಥರ ಕಾಣಿಸುತ್ತೆ. ನಾವು ಯಾವಾಗಲೂ ಸ್ವಲ್ಪ ಕೆಂಪಿಗೆ ಮಾಡ್ತೀವಿ, ಅಂದರೆ ರೆಡ್ ಕಲರ್ ಚಿಕನ್ ಮಾಡ್ತೀವಿ. ಸೊ ಈ ಥರ ಗ್ರೀನ್ ಕಲರ್ ಅಷ್ಟು ನಾವು ಟ್ರೈ ಮಾಡಿಲ್ಲ. ಹಾಗಾಗಿ ಈ ಸರಿ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು, ಅಷ್ಟೇ ಸೂಪರಾಗಿತ್ತು ಟೇಸ್ಟು. ಆ್ಯಂಡ್ ಪಾಲಕ್ಕು ತುಂಬ ಹೆಲ್ತ್ಗೆ ಒಳ್ಳೆಯದು, ಹಾಗಾಗಿ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಚಿಕನ್ ಫ್ರೈಗೆ ಕಾಂಬಿನೇಷನ್ ಹಾಗೆ ನಾವು ರೈಸ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಅಕ್ಕ ಮಾಡಿದ್ಲು. ಸೊ ಕುಷ್ಕ ಅಥವಾ ಗೀ ರೈಸ್, ಫ್ರೈಡ್ ರೈಸ್ ಏನು ಹೇಳ್ತೀರಾ, ಸೊ ಆ ಥರದ್ದು ಮಾಡಿದ್ಲು. ಹಾಗಾಗಿ ಈ ರೈಸ್ ಆ್ಯಂಡ್ ಚಿಕನ್ ಫ್ರೈ ಈ ಎರಡು ಕಾಂಬಿನೇಷನಲ್ಲಿ ಸಂಡೇ ಸೂಪರಾಗಿ ಊಟ ಮಾಡಿದ್ವಿ ನಾವು. ಸೊ ಆ್ಯಂಡ್ ಅದ್ರ ಜೊತೆಗೆ ಕಬಾಬ್, ಚಿಕನ್ ಕಬಾಬ್ ಸೂಪರಾಗಿತ್ತು ಕಾಂಬಿನೇಷನು. ಈ ರೈಸ್ದು ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಸೊ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಇದು ಅಷ್ಟೇ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಆ್ಯಕ್ಚುಲಿ ಇದಕ್ಕೆ ನಾನ್ ವೆಜ್ಜು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಆ್ಯಂಡ್ ವೆಜ್ಜಲ್ಲೂ ಸಹ ಕುರ್ಮಾ ಈ ಥರದ್ದು ಏನಾದ್ರು ಟ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅದೂ. ನಾನು ಇದ್ರ ಜೊತೆ ಚಿಕನ್ ಫ್ರೈ ತೋರಿಸಿದ್ದೆ ಅನಿಸುತ್ತೆ. ಸೊ ಈ ಸರಿ ಇದ್ರ ಜೊತೆಗೆ ಪಾಲಕ್ ಚಿಕನ್ ಫ್ರೈ ಮಾಡಿದ್ವಿ, ಸೂಪರಾಗಿತ್ತು ಕಾಂಬಿನೇಷನ್. ಫೈನಲಿ ಈಗ ನಾನು ಸಂಡೇ ಊಟ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಕಬಾಬು ಸಹ ಇತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು. ಚಿಕನ್ನು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ. ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು ಈ ರೆಸಿಪಿನ. ಆ್ಯಂಡ್ ಇದ್ರ ಜೊತೆಗೆ ಚಪಾತಿ ಅಥವಾ ರೊಟ್ಟಿ, ದೋಸೆ ಈ ಥರದ್ದು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.